ಹಾಯ್, ಹಲೋ, ನಮಸ್ಕಾರ ರೀ ಸ್ನೇಹಿತರೆ, welcome back to my channel. ನಾನಿವತ್ತು ಸೌತೆಕಾಯಿ ಕೋಸಂಬರಿ ಅಂದರೆ ಸಲಾಡ್ನ ಯಾವ ತೆರನಾಗಿ ಮಾಡೋದಂತ ಹೇಳ್ಕೊಡ್ತೀನಿ ರೀ, ನೋಡೋಣ ಬರ್ರಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿರಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೇಗೆ ಮಾಡೋದಂತ ನೋಡೋಣ ಬರ್ರಿ. ಅದಕ್ಕೂ ಮೊದಲು ಒಂದು ಪಾತ್ರೆಯಲ್ಲಿ ಸಣ್ಣಗೆ ತುರಿದು ಇಟ್ಟುಕೊಂಡಿರುವಂಥ ಸೌತೆಕಾಯಿ ಒಂದು ಬಟ್ಲನ್ನು ಸೌತೆಕಾಯಿ ತೊಗೊಂಡೇನಿ ರೀ. ಆಮೇಲೆ ಸಣ್ಣಗೆ ಹೆಚ್ಚಿದ ಒಂದು ಬಟ್ಲು ಈರುಳ್ಳಿಯನ್ನು ತೊಗೊಂಡೇನಿ ರೀ, ಅಂದರೆ ಉಳ್ಳಾಗಡ್ಡಿಯನ್ನು ತೊಗೊಂಡೇನಿ ರೀ. ಸಣ್ಣಗೆ ಕತ್ತರಿಸಿದ ಟೊಮೆಟೊ ಒಂದು ಬಟ್ಟಲನ್ನು ತೊಗೊಂಡೇನಿ ರೀ. ನಿಮ್ಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಖಾರಕ್ಕೆ ಮೆಣಸಿನ್ಕಾಯಿ ತೊಗೋಬೇಕ್ರಿ. ನಾನಿಲ್ಲಿ 2 ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಸ್ವಲ್ಪ ಸಕ್ಕರೆ, ಅರ್ಧ ಚಮಚ ಸಕ್ಕರೆಯನ್ನು ಹಾಕ್ಕೊಂಡೇನಿ ರೀ. ಆಮೇಲೆ 4 ಚಮಚ ಕಡಲೆ ಹಿಟ್ಟನ್ನು ಹಾಕೋಬೇಕ್ರಿ. ಕಡಲೆ ಹಿಟ್ಟು ಹಾಕೊಳ್ಳೋದ್ರಿಂದ ಬಜ್ಜಿಗೆ ಆ ಥರ ಟೇಸ್ಟ್ ಬರುತ್ತೆ, ಅದು ಭಾರಿ ಸೂಪರಾಗಿ ಟೇಸ್ಟ್ ಅನಿಸುತ್ತೆ. 4 ಚಮಚ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಎಲ್ಲವೂ ಚೆನ್ನಾಗಿ ಹೊಂದ್ಕೋಬೇಕ್ರಿ, ಆ ತೆರನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈರುಳ್ಳಿ, ಟೊಮೆಟೊ, ಜೀರಿಗೆ, ಸೌತೆಕಾಯಿ ನಾವೇನು ಪದಾರ್ಥಗಳನ್ನು ಹಾಕ್ಕೊಂಡೇವಲ್ರಿ ಅಷ್ಟು ಕರೆಕ್ಟಾಗಿ ಹೊಂದ್ಕೋಬೇಕ್ರಿ, ಆ ತೆರನಾಗಿ ಕಲಸ್ಬೇಕ್ರಿ. ಆಮೇಲೆ ಅರ್ಧ ಬಟ್ಟಲು ತೊಗರಿಬೇಳೆಯನ್ನು 1 ಗಂಟೆ ಮೊದಲು ನೆನೆ ಹಾಕೊಂಡು ಇಟ್ಕೊಂಡಿದ್ದೀನಿ ರೀ. ಅದನ್ನು ಇದ್ರೊಳಗೆ ಹಾಕಿ ಈಗೇನು ಮಾಡಿದ್ದು ಅಲ್ರಿ ಸಲಾಡ ಕೋಸಂಬರಿ ಒಳಗೆ ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಎಲ್ಲವೂ ಸರಿಯಾಗಿ ಹೊಂದುವಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಂಡು ಅದನ್ನು ಎಲ್ಲ ಕೂಡುವ ಹಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಭಾರಿ ಟೇಸ್ಟ್ ಅನಿಸ್ತೈತೆ ರೀ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಒಂದು ರೊಟ್ಟಿ ತಿನ್ನಬೇಕು ಅಥವಾ ಒಂದು ಚಪಾತಿ ತಿನ್ಬೇಕಂದವರು 2 ಅಥವಾ 3 ಚಪಾತಿ ತಿಂತಾರೆ, ಅಷ್ಟು ಟೇಸ್ಟ್ ಆಗಿರುತ್ತೆ ರೀ ಇದು. ನೀವು ಒಮ್ಮೆ ಟ್ರೈ ಮಾಡಿ ಟೇಸ್ಟ್ ಹೆಂಗೆ ಬಂತು ಅಂತ ನಂಗೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಳೋದನ್ನ ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಮತ್ತೊಂದು ರೆಸಿಪಿಯೊಂದಿಗೆ ಬರ್ತೀನಿ. Thank you so much. Keep watching. Bye bye.